ಅವತ್ತು ಮಾಡಿಸ್ತಾರೆ ನಾವು.
ವಿಧಿ ವಿಧಾನಗಳು ನೆರವೇರಿಸಬೇಕು, ಆತ್ಮಕ್ಕೆ ಶಾಂತಿ ಸಿಗಬೇಕು.
ಆ ಥರ ಆಮೇಲೆ ನಮಗೂ ಸಮಾಧಾನ, ಹಿರಿಯ ಗ್ರಂಥಗಳನ್ನು ಹೇಳಿರ್ತಾರಲ್ಲ, ಅದನ್ನು ಬಿಡೋದಿಲ್ಲ.
ಹೌದೌದು.
ನಾವೆಲ್ಲ ಎಷ್ಟು ಕಷ್ಟ ಆದರೂ ಏನಾದರೂ ಮಾಡಿಸೇ ಮಾಡಿಸ್ತೀವಿ. ಪಲ್ಲವಿ ಇವರು ಹೊನ್ನಾಳಿಯಲ್ಲಿ ಇದ್ರು.
ನಾವು ಹೊನ್ನಾಳಿ ನಮ್ಮನೆ ಕರ್ನಾಟಕ ಬ್ಯಾಂಕಲ್ಲಿ 85 ಇಸ್ವಿಲೆಲ್ಲ ಸರ್ವಿಸ್ ಮಾಡಿದ್ರು ರಾಜಾರಾಮ್ ಅಂತ.
ಕರ್ನಾಟಕ ರಾಜರಾಮ್
ಹ್ಞೂ.
ಹೊನ್ನಳ್ಳಿ ಸರ್ವಿಸ್.
ಹಾಂ, ಹೊನ್ನಾಳಿಲಿ ಒಂದು 9 ವರ್ಷ ಸರ್ವಿಸ್ ಮಾಡಿದ್ರು ನಮ್ಮ ಮನೆಯವ್ರು. ಇವರೆಲ್ಲ ವಿವೇಕಾನಂದ ಸ್ಕೂಲಲ್ಲೇ ಓದಿದ ಮಕ್ಕಳು.
ಸ್ವಾಮಿ ವಿವೇಕಾನಂದ.
ಹ್ಞೂ, ನನ್ನ ಮಗ ಇವಳು ಎಲ್ಲ
ಎಷ್ಟು ವರ್ಷ ಸ್ಟಡಿ ಮಾಡಿದ್ರು?
ಫಿಫ್ತ್ ತನಕ ಅಲ್ಲಾಗಿತ್ತು, ಮಗನಿಗೆ ನೈನ್ತ್ ತನಕ ಆಗಿತ್ತು ಅಷ್ಟೇ. ಆಮೇಲೆ ಇಲ್ಲಿ ಮಾಡಿದ್ದು.
ಹ್ಞೂ, ಸ್ವಲ್ಪ.
ನಾನು ಸ್ವಲ್ಪ ಅದೇ ವೈಯಕ್ತಿಕ ಪರಿಹಾರ ಖರ್ಚು ಮಾಡ್ತೀನಿ. ಅಲ್ಲಿ ಸೇವೆ ಮಾಡೋ ವ್ಯಕ್ತಿ ಅವ್ರ ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ತಾಯಿ.
ಹೌದು.
ಅಟ್ಲೀಸ್ಟ್ ಏನಾದರೂ ನಮ್ಮ ಕೈಯಿಂದ ಭೇಟಿ ಮಾಡಿ ಇಂಥ 35 ಕಿಲೋಮೀಟ್ರ್ ಅದಕ್ಕೋಸ್ಕರ ಮೊನ್ನೆ ಬಂದು ಬೇರೆ ಬೇರೆ ಕಾರ್ಯಕ್ರಮ ಅಟೆಂಡ್ ಮಾಡಿ 35 ಕಿಲೋಮೀಟ್ರ್ ದೂರದಲ್ಲಿದ್ದ ನಾವು ಬಂದು ಸಾಂತ್ವನ ಹೇಳಿದ್ರೆ ನಿಮಗೆಲ್ಲ ಒಂದು ಕಡೆ ಮನಸ್ಸಿಗೆ ಬರ್ತದ ನಮ್ಮವರು ಅಂತ ಭಾವನೆ.
ನಾವು ಎಣಿಸಿದ್ವಿ, ಎಲ್ಲ ಬಂದಿದ್ದಾರೆ ಸರ್, ಯಾಕೆ ಬಂದಿಲ್ಲ?
ಮಗನ ನಾನು ಬಂದು ಹೋದ್ನೆ ಮತ್ತು ಲೇಟ್ ಆಯ್ತು ಅಷ್ಟೇ.
ಹಾಂ.
ಭೇಟಿ ಮಾಡಿ ನಾನು ನನ್ನ ಕೈಯಿಂದ ಮಗನ ಶಿಕ್ಷಣಕ್ಕೆ ನನ್ನ ವೈಯಕ್ತಿಕ ಸಹಾಯ ಮಾಡ್ತೇನೆ. ಮತ್ತು ನಾವು ಭಗವಂತ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಳ್ಳಿ ತಾಯಿ. ಮಾಧ್ಯಮದಲ್ಲಿ ನೋಡ್ತಾ ಇದ್ದ ನಮ್ಮ ನೋಡಿ ದೃಶ್ಯ ನರಕ ಯಾತನೆ ನಮಗೆ ತಡ್ಕೊಳಕ್ಕಾಗಿಲ್ಲ
ಖುಷಿ ಮಾಡ್ಕೊಂಬರಕ್ಕೆ ಅಂತ ಹೋಗಿ ದುಃಖ ತಂದ್ಕೊಂಡಂಗೆ ಆಯ್ತು ಸರ್ ನಮಗೆ.
ಅಲ್ವಾ? ಫ್ಯಾಮಿಲಿ ಒಟ್ಟಿಗೆ ಹೋಗಿ ಆ ಬರುವಾಗ ಬಾಕ್ಸ್ನಲ್ಲಿ ಬಂದಾಗ ಬರ್ಬೇಕಾದ್ರೆ ದುಃಖ. ನಾವು ನೋವು ಅನುಭವಿಸು ನಮ್ಮ ಮನೇಲಿರೋ ನಮ್ಮ ಮಗನ ಕಳ್ಕೊಂಡು
ಓದ್ ನೋಡಿ ಸರ್.
ಆ ದೃಶ್ಯಗಳು ನೋಡ್ತಾ ಇದ್ದರೆ ಯಾವ ಶಕ್ತಿಗಳು ಯಾರಿಗೂ ಬರಬಾರ್ದು ಅನಿಸುತ್ತೆ. ಆ ಸಣ್ಣ ಪಾಪು ಇದ್ರಿಗೆ, ತಮ್ಮಿದ್ರಿಗೆ, ಕುಟುಂಬದಿರಿಗೆ ಅಯೋಗ್ಯರು, ದುಷ್ಕರ್ಮಿಗಳು ಹೊಡಿತಾರೆ ಅಂದರೆ ಮಾನವೀಯತೆಗೆ ಅಯೋಗ್ಯ.
ಹ್ಞೂ. ಇವಳು ಹಿಂದೆನೇ ಇದ್ಲಂತೆ, ಮಾರು ದೂರದಲ್ಲೇ ಇದ್ಲಂತೆ. ಅಷ್ಟೊತ್ತಿಗೆ ನಾನು ಅಯ್ಯೋ ಇವಳಾಗಿದ್ದಕ್ಕೆ ಪಾಪ ಇಷ್ಟಾದರೂ ಧೈರ್ಯ ತಂದ್ಕೊಂತೆ. ನಮ್ಗೆ ಹಳ್ಳಿಯವ್ರಿಗೆ ನಾವು ಅದೆಲ್ಲ ನೋಡೇ ಇಲ್ಲಲ್ಲ ಸರ್. ಅಯ್ಯೋ ಏನು ಮಾಡ್ಕೊಂಡು ಹೋಯ್ತು ಎಂಥದ್ದು ಅಂತ ಭಯ ಭಯ ಶುರು. ನಂಗೆ ಅಲ್ಲಿ ಹೇಳೋದು ಕೇಳೋದು, ಇವಳು ಹೇಳೋದು ಕೇಳ್ದಂಗೂ ಭಯ ನಡ್ಕುತ್ತೆ ಇಲ್ಲ.
ಎಜುಕೇಷನ್ ಇಂದ ಮಕ್ಕಳಿಗೋಸ್ಕರ ಬದುಕಬೇಕು, ನಮಗೋಸ್ಕರ ಆದ್ರೆ ಮಕ್ಕಳಿಗೋಸ್ಕರ ಬದುಕಲೇಬೇಕು.
ನಾವು ಅದೇ ಯೋಚನೆ ಮಾಡೋದು, ಇವಳು ಅದಕ್ಕೋಸ್ಕರ ಆದರೂ ಧೈರ್ಯ ತಗೋಬೇಕು,
ಮಕ್ಕಳಿಗೆ ಅದೇ ಮಗನ ಶಿಕ್ಷಣ,
ಮುಂದಿನ ಭವಿಷ್ಯ ನೋಡ್ಬೇಕಂತ.
ಮಗನ್ನೇ ಅದೇ ರೂಪದಲ್ಲಿ ನೋಡ್ಬೇಕು, ಮಂಜುನಾಥ ರೂಪದಲ್ಲೇ ನೋಡ್ಬೇಕು.
ಕೇಳ್ಕೊಂಡು ಬಂದಿದ್ದ ಸರ್, ಬಂದಮೇಲೆ ಸೇರಿಸ್ತೀನಿ ಅಂತ ಹೇಳಿ ಹೋಗಿದ್ದ.
ಹ್ಞೂ. ಈಗ ಎಲ್ಲಿಗೆ ಸೇರಿಸಿದ್ರು?
ಅಡ್ಮಿಷನ್ ಆಗಿಲ್ಲ, ಒಂಚೂರು ಯೋಚನೆ ಮಾಡಿ ಎಲ್ಲ ಈ ಕಾರ್ಯ ಇದೆಲ್ಲ ಮುಗಿಸ್ಕೊಂಡು ಬಂದಿದ್ರು.
ಬಂದು ವಿಚಾರಣೆ ಮಾಡಿ ಅವಳ ಅಣ್ಣ ಇದ್ದಾನೆ, ಅವಳನ್ನು ಕೇಳ್ಕೊಂಡು ಹೋಗಿದ್ರು.
ಅವನು ತುಂಬ ಶಾಕಲ್ಲಿದ್ದಾನೆ.
ಶಾಕಲ್ಲಿದ್ದಾನೆ.
ಒಬ್ಬನೇ ಮಗ?
ನಮಗೂ ಒಬ್ಬನೇ ಮಗ, ಒಬ್ಬಳು ಮಗಳು. ಇವಳು ತೀರ್ಥಹಳ್ಳಿಯಲ್ಲಿ ಟೀಚರ್.
ಹ್ಞೂ, ಸಾಕು. ಭಗವಂತ ಶಕ್ತಿ ಕೊಡಲಿ. ಮಗನನ್ನೇ ಮಂಜುನಾಥ್ ರೂಪದಲ್ಲಿ ನೋಡೋಣ.
ದೀರ್ಘಾಯುಷ್ಮಾನ್.
ಮುಂದೆ ಬಂದು ಮೇಲೆ.
ಮಗ ಅಲ್ಲೋಗಿದ್ದಾನಲ್ಲ, ಕಾರ್ಯ ಇದೆಯಲ್ಲ ಸ್ಕೂಲ್ ಎಲ್ಲ ಹೋಗ್ಲಿಕ್ಕಿಲ್ಲ ಅದಕ್ಕೆ.
ಅದೇ ಗೊತ್ತಾಯ್ತು.
ಇವತ್ತು ಅಸ್ಥಿ ಸಂಚಯನ.
ಮಾಡಲೇಬೇಕಲ್ಲ.
ಹೌದು, ಅದು ಮಾಡೋಕ್ಕಿದೆ, ಕರ್ಕೊಂಡು ಹೋಗಿದ್ದಾನೆ. ಪಾಪ ಸಣ್ಣವನು, ಸಂಕಟ ಆಗುತ್ತೆ ಮಾಡಿಸೋಕೆ.
ನೋಡಿ, ಮಾಧ್ಯಮದಲ್ಲೆಲ್ಲ.